السلام عليكم ورحمة الله وبركاته. بسم الله الرحمن الرحيم. الحمد لله رب العالمين، والصلاة والسلام على أشرف المرسلين وعلى آله وصحبه أجمعين. أما بعد، بلغ العلا بكماله، كشف الدجى بجماله، حسنت جميع خصاله، صلوا عليه وآله. اللهم صل على سيدنا محمد وعلى آل سيدنا ومولانا محمد. ಸೃಷ್ಟಿಗಳ ಪೈಕಿ ಶ್ರೇಷ್ಠರಾದ ಪೈಗಂಬರ್ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ವಿವಿಧ ಆಯಾಮಗಳಲ್ಲಿ ವಿವಿಧ ವಿಚಾರಗಳನ್ನಿಟ್ಟು ನಾವು ಚರ್ಚಿಸ್ತಾ ಬರ್ತಾ ಇದ್ದೇವೆ. ಇವತ್ತು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರ ಒಡನಾಟದ ಕುರಿತಾಗಿ ನಾವು ಕೆಲವೊಂದು ಮಾಹಿತಿಗಳನ್ನು ತಿಳಿಯೋಣ. ಒಡನಾಟ ಅಂತ ಹೇಳುವಾಗ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆ ಬದುಕು, ಆ ಮಹತ್ವಪೂರ್ಣ ಬದುಕು, ನಬುವತ್ನ ಮುಂಚೆ ಮತ್ತು ನಂತರದ ಇರುವಂತಹ ಎಲ್ಲ ಬದುಕನ್ನು ಒಳಗೊಂಡಂತಹ ಆ ಬದುಕು, ಆ ಬದುಕಿನುದ್ದಕ್ಕೂ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಯಾರನ್ನೆಲ್ಲ ಭೇಟಿ ಮಾಡಿದ್ದಾರೆ. ಒಬ್ಬ ತಂದೆಯಾಗಿದ್ದರು, ಪತ್ನಿಯ ಪತಿಯಾಗಿದ್ದರು, ಒಬ್ಬ ಸಮುದಾಯ ನಾಯಕನಾಗಿದ್ದರು, ಒಂದೂರಿನ ರಾಜನಾಗಿದ್ದರು, ಒಬ್ಬ ಒಬ್ಬ ಗುಲಾಮರ ಮತ್ತೆ ಒಡೆಯರಾಗಿದ್ದರು. ಈ ರೀತಿಯಾಗಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಒಡನಾಟ ಎಲ್ಲ ಸೀಮೆಗಳ ಎಲ್ಲ ಪರಿಮಿತಿಗಳನ್ನು ದಾಟಿರುವಂತಹದ್ದು. ಸೊ ಆ ಮಹತ್ವಪೂರ್ಣವಾದಂತಹ ಬದುಕಿನಲ್ಲಿ ಅಳವ ಅಳವಡಿಸಲಾದ ಅಥವಾ ಅವರು ಅಳವಡಿಸಿ ಬಂದಂತಹ ಮೌಲ್ಯಗಳನ್ನು ನಾವು ತಿಳಿದುಕೊಂಡರೆ ಆ ಮೌಲ್ಯಗಳಿಂದ ನಾವು ಕಲಿತುಕೊಳ್ಳಬೇಕಾದದ್ದು ಬಹಳಷ್ಟಿದೆ. ಅದು ಯಾಕೆ ಅಂತ ಕೇಳಿದರೆ, ನಾವು ಈ ಮುಂದಿನ ತರಗತಿಗಳಲ್ಲಿ ಈ ಇದರ ಕುರಿತಾಗಿ ಚರ್ಚೆ ಮಾಡುವಾಗ ನಮಗೆ ಅದು ಮನದಟ್ಟಾಗಿ ಬರುತ್ತೆ. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಒಡನಾಟ ಬಹಳ ಸ್ನೇಹಪೂರ್ವಕವಾಗಿತ್ತು. ಶಿಷ್ಯಂದಿರು, ಕುಟುಂಬಂದಿರು, ಕುಟುಂಬಸ್ಥರು ಕೂಡ ಈ ಒಂದು ಏನು ಅನುಭವವನ್ನು ಚೆನ್ನಾಗಿ ಸವಿದಿದ್ದಾರೆ. ಅದರಲ್ಲಿ ಕುಟುಂಬಂದಿರು ಅಂತ ಹೇಳುವಾಗ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಪತ್ನಿಯಂದಿರು, ಮಕ್ಕಳು, ಆ ಮತ್ತೆ ಏನು ಆ ತಂದೆಯ ಕುಟುಂಬ, ತಾಯಿಯ ಕುಟುಂಬ, ಈ ರೀತಿಯಾಗಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆ ಬಾಂಧವ್ಯ, ಕುಟುಂಬ ಬಾಂಧವ್ಯ ಹೇಗಿತ್ತು, ಬಹಳ ಅದ್ಭುತವಾಗಿತ್ತು, ಸ್ನೇಹಪೂರ್ವಕವಾಗಿತ್ತು. ಒಡನಾಟಗಳ ಮೂಲಕ ಜನರ ಪ್ರೀತಿಯನ್ನು ಗಳಿಸಬೇಕನ್ನುವಂತಹದ್ದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬದುಕಿನ ಧ್ಯೇಯವೂ ಕೂಡ ಆಗಿತ್ತು.
ಜನರೊಂದಿಗೆ ಪರಸ್ಪರ ಭೇಟಿಯಾದಾಗ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಹಳ ಮುಖ ಪ್ರಸನ್ನತೆಯನ್ನ ಅವರು ಏನು ತೋರಿಸ್ತಾ ಇದ್ರು. ಬಹಳ ಮುಖ ಪ್ರಸನ್ನರಾಗಿದ್ರು, ಮೃದುವಾಗಿ ಮಾತನಾಡ್ತಾ ಇದ್ರು, ವರ್ತನೆ ಬಹಳ ಸೌಮ್ಯವಾಗಿರ್ತಾ ಇತ್ತು. ಒಡನಾಟದ ವಿಚಾರದಲ್ಲಿ ಅವರಿಂದ ನಮಗೆ ಕಲಿಯಕ್ಕಿರುವಂತಹದ್ದು ತುಂಬಾ ಇದೆ. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಒಂದು ಸಭೆಯಲ್ಲಿ ಸಭೆಯನ್ನು ನಡೆಸ್ತಾ ಇದ್ದರು. ಅಲ್ಲಿ ಸಾಂಗತ್ಯ ಸಾಮಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸುಹುಬತ್ ಅಥವಾ ಸಾಂಗತ್ಯವನ್ನ ಆ, ಸಾಧಿಸಿದ ತುಂಬಾ ಸಹಾಬರುಗಳಿದ್ರು. ಆ ಸಭೆಗಳಲ್ಲೆಲ್ಲ ಪ್ರವಚನಗಳನ್ನು ನೀಡ್ತಾ ಇರುವಾಗ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪ್ರವಚನಗಳು ಬಹಳ ಮೃದುವಾಗಿದ್ದು, ಚಂದವಾಗಿದ್ದು, ಮತ್ತೊಂದು ಇದರಲ್ಲಿ ನಾವು ಮಾತನಾಡಕ್ಕಿದೆ. ಆ ಸಭೆಗಳಲ್ಲಿ ಆ ದಿನನಿತ್ಯವಾಗಿ ಕೂರುವೊಬ್ಬರು ಇದ್ರೆ, ಒಂದು ದಿನ ಅವರು ಬಾರದಿದ್ರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹುಡುಕುವರು, ಅವರು ಎಲ್ಲಿದ್ದಾರೆ, ಅವರ ಬಗ್ಗೆ ವಿಚಾರಗಳನ್ನ ಎಲ್ಲಿದ್ದಾರೆ, ಅವರಿಗೆ ರೋಗ ಏನಾದರೂ ಇದೆ ಅಂತ ಕೇಳಿದಾಗ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ಭೇಟಿ ಮಾಡಲು ಹೋಗುವರು. ಸೊ ಇಲ್ಲಿ ನಮ್ಮ ಅಧ್ಯಾಪಕರಿಗೆ, ಅಧ್ಯಾಪಕ ವೃಂದದಲ್ಲಿರುವಂತಹವರು ಬಹಳ ಏನು ಇಂಟ್ರೆಸ್ಟಿಂಗ್ ಆಗಿ ನೋಡುವಂತಹ ಒಂದು ಕ್ಯಾರೆಕ್ಟರ್ ಆಗಿತ್ತು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಅಧ್ಯಾಪಕರಿಗೂ ಕೂಡ ಇದರಲ್ಲಿ ಬಹಳ ಪಾಠ ಇದೆ ಅನ್ನುವಂತಹದ್ದು ಏನು ಇಲ್ಲಿ ನಾವು ಗಮನಿಸಬೇಕಾಗುತ್ತದೆ. ಒಮ್ಮೆಯೂ ಯಾರಿಗೂ ಕೂಡ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಬೈತಾ ಇರಲಿಲ್ಲ. ಎಷ್ಟರವರೆಗಿಂದ ಹತ್ತು ವರ್ಷಗಳ ಕಾಲ ಅವರ ಖಾದಿಮಾಗಿದ್ದವರು, ಅವರ ಸೇವಕರಾಗಿದ್ದವರು, ಸಹಾಯಕರಾಗಿದ್ದ ಅನಸ್ ರದಿಯಲ್ಲಾಹು ಅನ್ಹು ಇದ್ದಾರೆ. ಅವರು ಹೇಳುವಂತಹ ಮಾತು, ನಾನು ಹತ್ತು ವರ್ಷ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಲ್ಲಿ ಜೊತೆಗಿದ್ದೆ, ಆದರೆ ಒಂದೇ ಒಂದು ಬಾರಿ ಕೂಡ ನನಗೆ ಬೈ ಬೈದಿರಲಿಲ್ಲ. ಎಂತಹ ಮಾತು! ಹತ್ತು ವರ್ಷ ಸಾಂಗತ್ಯ ಸಾ ಏನು ಅವರೊಂದಿಗೆ ಜೊತೆ ಕೂಡಿ ಬಾಳಿ, ಅವರ ಎಲ್ಲ ಯಾತ್ರೆಗಳಲ್ಲಿ, ಅವರ ಏನು ಯಾತ್ರೆಗಳಲ್ಲಿ, ಪ್ರವಾಸಗಳಲ್ಲಿ ಜೊತೆಗಿರ್ತಾ ಇದ್ದರು ಅವರು, ಮನೆಗಳಲ್ಲಿ, ಇತರ ಕಡೆಗಳೆಲ್ಲ ಜೊತೆಗಿರ್ತಾ ಇದ್ದ ಅನಸ್ ರಲಿಯಲ್ಲಾಹು ಅನ್ಹು ಹೇಳ್ತಾರೆ, ಹತ್ತು ವರ್ಷ ನಾನಾಗಿದೆ, ನನಗೆ ಯಾವೊಂದು ಮಾತು ಹೇಳ್ತಾ ಇರಲಿಲ್ಲ. ಒಬ್ಬ ಮನುಷ್ಯನಿಗೆ, ಒಬ್ಬ ಸಾಮಾನ್ಯ ಮನುಷ್ಯನಿಗೆ ನಾವು ಬಹಳ ಏನು ಬಹಳ ವಿನಯಾನ್ವಿತರಾಗಿದ್ದರೂ ಕೂಡ ಯಾವತ್ತಾದರೂ ಒಂದು ದಿನ ಏನಾದರೂ ಒಂದು ವಿಚಾರಕ್ಕೆ ನಾವು ಎಡವಟ್ಟಾದಾಗ ಮಾಡ್ತಾ ಇರೋದು ನಮ್ಗೆ ಕಾಣುತ್ತೆ, ಸಹಾಯಕರಲ್ಲಿ ಬಾಸ್ಗಳ ಕಾಣುತ್ತೆ. ಆದರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಒಬ್ಬ ಬಾಸ್ ಆಗಿರಲಿಲ್ಲ, ಬಾಸ್ ಆಗಿರಲಿಲ್ಲ, ಆದೇಶವನ್ನು ನೀಡ್ತಾ ನೀಡ್ತಾ ಇದ್ದು ಅಥವಾ ಏನು ಅದನ್ನು ಮಾಡು ಇದನ್ನು ಮಾಡುವಂತಹ ಅವರು ಜನರೆಡೆಯಲ್ಲಿ ಬೆರೆತ ನಾಯಕನಾಗಿದ್ದರು. ಮಣ್ಣಿನ ಘಮ ಅವರಿಗೆ ಗೊತ್ತಿತ್ತು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ. ಈ ಏನು ಇದನ್ನ ಈ ಒಂದು ಹದೀಸನ್ನ ಆಯಿಷಾ ರದಿಯಲ್ಲಾಹು ಅನ್ಹು ರಿಪೋರ್ಟ್ ಮಾಡಿ ಹೇಳ್ತಾರೆ, ವರದಿ ಅವರು ವರದಿ ಮಾಡಿದ್ದಾರೆ. ಪರಸ್ಪರ ಪ್ರೀತಿಸಬೇಕು, ಪರಸ್ಪರ ಕೂಡುಕೊಳ್ಳುವಿಕೆಯನ್ನು ನಾವು ಏನು ಬೆಳೆಸಬೇಕು, ಸಮಗ್ರತೆಯನ್ನು ಐಕ್ಯತೆಯನ್ನು ಕಾಪಿಟ್ಟುಕೊಳ್ಬೇಕು ಅನ್ನುವಂತಹ ಸಂದೇಶ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬದುಕಿನುದ್ದಕ್ಕೂ ಕಾಣಬಹುದು. ಒಮ್ಮೆ ಒಬ್ಬ ವ್ಯಕ್ತಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಂದು ಇಸ್ಲಾಂನಲ್ಲಿ ಪವಿತ್ರ ಕರ್ಮ ಯಾವುದು ಅಂತ ಕೇಳ್ತಾರೆ. ಇಸ್ಲಾಂನಲ್ಲಿ ಪವಿತ್ರ ಕರ್ಮ ಯಾವುದು ಅಂತ ಕೇಳ್ತಾರೆ.
ಆಗ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾರೆ, ಅಂದರೆ ಈಗ ನೀವು ಹದೀಸ್ಗಳೆಲ್ಲ ನೋಡಿದರೆ, ಪೈಗಂಬ ವಚನಗಳೆಲ್ಲ ನೋಡಿದರೆ ತುಂಬ ರೀತಿಯಾಗಿ ಒಳ್ಳೆಯ ಕರ್ಮ ಯಾವುದು ಅಂತ ಹೇಳಿದಾಗ ಬೇರೆ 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 ಆಯಾಮಗಳಲ್ಲಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇದು ಒಳ್ಳೆಯ ಕರ್ಮ, ಅದು ಒಳ್ಳೆಯ ಕರ್ಮ ಅಂತ ಹೇಳಿದ್ದಾರೆ. ಅದು ಒಂದೊಂದು ಆ ಸಂದರ್ಭಕ್ಕನುಗುಣವಾಗಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾ ಹೇಳಿದ್ದು, ಅದಕ್ಕೆ ಅದರದ್ದೇ ಆದ ವ್ಯಾಖ್ಯಾನಗಳಿವೆ ಅಂತ ಮುಹದ್ದಿಸ್ಗಳು ಏನು ಅದರ ಬಗ್ಗೆ ವ್ಯಾಖ್ಯಾನಿಸಿ ಬರೆದಿದ್ದಾರೆ. ಏನೇ ಇರಲಿ, ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಆ ಬಂದ ವ್ಯಕ್ತಿಯಲ್ಲಿ ಹೇಳಿದ್ದು, ಪರಿಚಯವಿದ್ದವರಿಗೂ ಇಲ್ಲದವರಿಗೂ ಕೂಡ ಸಲಾಂ ಹೇಳುವುದು ಮತ್ತು ಆಹಾರ ನೀಡುವುದು, ಇತಾಮು ತಾಮ್ ಆಹಾರ ನೀಡುವುದು ಮತ್ತು ಇಫ್ಶಾ ಉಸ್ಸಲಾಂ, ಸಲಾಮನ್ನ ಪರಿಚಯ ಇರಲಿ ಇರದಿರಲಿ ಅವರಿಗೆ ಸಲಾಂಗಳನ್ನು ಹೇಳುವುದು. ಅಸ್ಸಲಾಮು ಅಲೈಕುಂ ಅನ್ನುವಂತಹದ್ದು ನಮ್ಮ ಇಸ್ಲಾಂನ ಮುಸ್ಲಿಮರು ಪರಸ್ಪರ ಭೇಟಿಯಾಗುವಾಗ ಅಸ್ಸಲಾಮು ಅಲೈಕುಂ, ಅಲ್ಲಾಹನ ರಕ್ಷಣೆಯನ್ನು ಮೇರಲಿಲ್ಲ ಅಂತ ಏನು ಒಂದು ಗ್ರೀಟಿಂಗ್ಸ್ ಇದೆ. ಈಗಿನ ಕಾಲಗಳಲ್ಲೆಲ್ಲ good morning, good evening, good night ಅಂತೆಲ್ಲ ನಾವೇನು ಬರ್ತಾ ಇದ್ದೆವು. ಸೊ ಅದು ಅದಕ್ಕಿಂತಲೂ ದೊಡ್ಡ ಒಂದು ಆಶಯವನ್ನ ಅಸ್ಸಲಾಮು ಅಲೈಕುಂ, ಅಲ್ಲಾಹನ ರಕ್ಷೆ ನಿಮ್ಮ ಮೇಲೆ, ಅಲ್ಲೊಂದು ಪ್ರಾರ್ಥನೆ ಇದೆ, ಅಲ್ಲೊಂದು ಕಾಳಜಿ ಇದೆ, ಅಲ್ಲೊಂದು ಪ್ರೀತಿ ಇದೆ, ಅಲ್ಲೊಂದು ಸ್ನೇಹವನ್ನು ಬೆಸೆಯುವಂತಹ ಚರಿತ್ರೆ ಇದೆ. ಈಗಲೂ ಕೂಡ ಯಾವುದೇ ಒಬ್ಬ ಸಾಮಾನ್ಯ ವ್ಯಕ್ತಿಯಲ್ಲಿ ಹೇಳಿದರು ನಮಗೆ ಪರಿಚಯವಿರಲಿ ಇಲ್ಲದಿರಲಿ, ಸಲಾಂ ಮೂಲಕ ನಾವು ಏನು ಈ ಎಲ್ಲ ಮಾತುಕತೆಗಳನ್ನು ಪ್ರಾರಂಭ ಮಾಡ್ತೇವೆ. ಆ ಸಲಾಂ ಎಂದ್ರೆ ಅಂದ್ರೆ ಈಗ ಒಂದು ಪರಿಚಯ ಇಲ್ಲದವರನ್ನು ನಾವು ಭೇಟಿ ಮಾಡುವಾಗ ಒಂದು ಮುಜುಗರ ಇರುತ್ತೆ ಮಾತನಾಡುವುದಕ್ಕೆ. ಆದರೆ ಸಲಾಂ ಅನ್ನುವಂತಹ ಮಹತ್ತರವಾದ ಒಂದು ಆಶಯ ಇದೆಯಲ್ವ, ನೀವು ಹೇಳಬೇಕು ಹೇಳ್ ಅದು ಮುಸಲ್ಮಾನ್ ಕಮ್ಯುನಿಟಿ, ಮುಸ್ಲಿಂ ಕಮ್ಯುನಿಟಿಗಳಲ್ಲಿ ಎಲ್ಲರಿಗೂ ಕೂಡುವಂತಹ ಒಂದು ಬಹಳ ಬೆನಿಫಿಟ್ ನೀಡುವಂತಹ ಒಂದು ಅದು. ಸೊ ಏನು ಮೆಟೀರಿಯಲಿ ನಾವು ಅದನ್ನು ಅವಲೋಕಿಸಿ ಮಾಡಿ ಧಾರ್ಮಿಕವಾಗಿ ಅದಕ್ಕೆ ತುಂಬ ಮಹತ್ವಗಳಿವೆ. ಆ ಗುಣಗಳನ್ನು ಪಾಲಿಸುವವರಿಗೆ ಏನು ಅದರದ್ದೇ ಆದ ಸವಾಬ್ಗಳಿವೆ, ಫಲಗಳಿವೆ ಅನ್ನುವಂಥ ಧಾರ್ಮಿಕ ಗ್ರಂಥಗಳೆಲ್ಲ ಕಾಣಬಹುದು. ಅದೇ ರೀತಿ ಭೌತಿಕವಾಗಿ ಭೌತಿಕವಾಗಿ ಮೆಟೀರಿಯಲ್ ಆಗಿ ಏನು ಲಾಭ ಇದೆ ಅಂತ ಹೇಳಿದರೆ, ಈ ಒಡನಾಟಗಳಲ್ಲಿ ಪ್ರೀತಿಯನ್ನು ಹುಟ್ಟುಹಾಕುವಲ್ಲಿ, ಸಂಬಂಧ ಬೆಸೆಯುವಲ್ಲಿ ಇದು ದಾರಿಯಾಗುತ್ತೆ. ಆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಏನು ಆ ಒಡನಾಟ ಅಂತ ಹೇಳುವಾಗ ಆ ಎಲ್ಲ ಕರ್ಮಗಳನ್ನು ಮಾಡ್ತಾ ಇದ್ರು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಕೇವಲ ಒಂದು ಏನು ಅವರ ಪೀಠದಲ್ಲಿ ಕುಳಿತು ಅಥವಾ ಏನು ಅಲ್ಲಿ ಸಭೆಯ ಮುಂದೆ ಭಾಷಣ ಮಾತ್ರ ಬಿಗ್ತಾ ಮಾಡ್ತಾ ಇರಲಿಲ್ಲ, ಭಾಷಣ ಮಾಡ್ತಾ ಇದ್ರು, ಜನರೆಡೆಗೆ ಹೋಗ್ತಾ ಇದ್ರು, ಅವರನ್ನು ಶುಶ್ರೂಷೆ ಮಾಡ್ತಾ ಇದ್ರು, ಅವರಿಗೆ ಬೇಕಾದಾಗ ದುವಾ ಮಾಡ್ತಾ ಇದ್ರು, ಅವರ ಉಪದೇಶಗಳನ್ನ, ಅವರ ನಿರ್ದೇಶನಗಳನ್ನ ಆಲಿಸ್ತಾ ಇದ್ರು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಆ ಏನು ಯುದ್ಧ ವೇಳೆಗಳಲ್ಲೆಲ್ಲ ಅಥವಾ ಯುದ್ಧ ಸಾಹಚರ್ಯಗಳ ಆ ಒಂದು ಸಂದರ್ಭಗಳಲ್ಲೆಲ್ಲ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಬಹಳ ಮುಖ್ಯವಾಗಿ ಸಮಾಲೋಚನೆಯನ್ನು ಮಾಡ್ತಾ ಇದ್ರು. ಆ ಸಮಾಲೋಚನೆಗಳಲ್ಲಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಒಂದು ಮಾತನ್ನು ಹೇಳ್ತಾರೆ. ಆಗ ಸಹಾಬರು ಅದಲ್ಲ ಪೈಗಂಬರ್ ಹೀಗೆ ಮಾಡಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೀಗೆ ಮಾಡಿದರೆ ಹೇಗೆ ಅಂತ ಹೇಳುವಾಗ ಅದಕ್ಕೂ ಕೂಡ ಅನುವು ಮಾಡಿಕೊಡ್ತಾರೆ. ಸೊ ಅಂತಹ ಮುಕ್ತವಾದ ಇಂಟರಾಕ್ಷನ್ ಪೈಗಂಬರ್ ಅಲ್ಲಿ ಇತ್ತು. ಅದೇ ಹೇಳಿದ್ದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಾಸ್ ಆಗಿರಲಿಲ್ಲ, ಒಬ್ಬ ಜನರೆಡೆಯಲ್ಲಿ ಬೆರೆತು ಹುಟ್ಟಿ ಬೆಳೆಸಿದ, ಕೈ ಹಿಡಿದು ಮುನ್ನಡೆಸಿದ ಒಬ್ಬ ನಾಯಕನಾಗಿದ್ದರು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ಅಶ್ರಫುಲ್ ಖಲ್ಕ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ.
ಆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಏನು ಅವರು ಭಾಷಣ ಮಾತ್ರ ಕೊಡ್ತಾ ಇರಲಿಲ್ಲ, ಜನಾಜಗಳನ್ನ ಅಥವಾ ಯಾರಾದರೂ ಮರಣ ಹೊಂದಿದರೆ ಅಲ್ಲಿಗೆ ಹೋಗ್ತಾ ಇದ್ರು, ಯಾರಾದರೂ ಇಲ್ಲದಿದ್ದರೆ ಕೇಳ್ತಾ ಇದ್ರು, ಈ ರೀತಿಯಾಗಿ ಎಲ್ಲ ಮಾಡ್ತಾ ಇದ್ರು. ಈ ಜನಾಜಗಳಲ್ಲಿ ಭಾಗವಹಿಸುವುದು, ರೋಗಿಗಳನ್ನು ಸಂದರ್ಶಿಸುವುದು, ಇದೆಲ್ಲವೂ ಕೂಡ ಸುನ್ನತ್ ಚರ್ಯೆ, ಅಂದ್ರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನ ಫಾಲೋ ಮಾಡುವಂತಹ ಸುನ್ನತ್ ಚರ್ಯೆಯಲ್ಲಿ ಒಳಪಟ್ಟಿರುವಂತಹದ್ದು. ಈ ರೀತಿ ಮಾಡುವವರಿಗೆ ಈ ರೀತಿ ಮಾಡುವವರಿಗೆ ಧಾರ್ಮಿಕವಾಗಿ ಸವಾಬ್ಗಳಿವೆ, ಪ್ರತಿಫಲವಿದೆ ಅಂತೂ ಇಸ್ಲಾಂ ಧರ್ಮ ಗುರುಗಳೆಲ್ಲ ಹೇಳ್ತಾ ಬರ್ತಾ ಬರ್ತಾರೆ. ಅತ್ಯಂತ ಶ್ರೇಷ್ಠ ಕುಟುಂಬದ ಯಜಮಾನರಾಗಿದ್ದರು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು. ತಮ್ಮ ಬಟ್ಟೆಗಳನ್ನು ತಾವೇ ಒಗೆಯುತ್ತಾ ಇದ್ರು, ಆಡಿನ ಹಾಲು ಕರೀತಾ ಇದ್ರು, ಆಡಿನ ಹಾಲು ಕರೀತಾ ಇದ್ರು. ಆ ಹದೀಸ್ಗಳಲ್ಲಿ ಇದೆ, ಎಲ್ಲ ಪೈಗಂಬರ್ಗಳನ್ನ ಯಾವೆಲ್ಲ ಅಂಬಿಯಾಗಳನ್ನು ಜಗತ್ತಿಗೆ ನಿಯೋಗಿಸಲ್ಪಟ್ಟಿದ್ದಾರೆಯೋ ಅವರೆಲ್ಲರಿಗೂ ಅವರೆಲ್ಲರೂ ಕೂಡ ಏನು ಆಡುಗಳನ್ನ ಏನು ಆಡಿನ ಹಾಲುಗಳನ್ನ ಕರಿ ಕರೆಯುತ್ತಾ ಇದ್ರು. ಅಂದ್ರೆ ಆ ರೀತಿಯಾಗಿ ಅಂದ್ರೆ ಅವರ ಏನು ಒಂದು ಬಾಸ್ ಆಗಿರುವಂತಹ ರೋಲ್ ಅಲ್ಲ ಅಲ್ಲಾಹನು ಅವರಿಗೆ ಕೊಟ್ಟದ್ದು, ಈ ಸಮುದಾಯವನ್ನು ಮುನ್ನಡೆಸುವಂತಹ ರೋಲ್ ಅವರಿಗೆ ಕೊಟ್ಟದ್ದು. ಆ ರೀತಿಯಾಗಿ ಅವರು ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ರು.